ಭಗವಾನ್ ಶ್ರೀ ಕೃಷ್ಣನ ಅಂತ್ಯ ಹೇಗಾಯಿತು ಗೊತ್ತಾ? ಮಹಾಭಾರತದ ಪ್ರಕಾರ ಕುರುಕ್ಷೇತ್ರ ಯುದ್ಧ ಗಾಂಧಾರಿಯ ಎಲ್ಲಾ 100 ಪುತ್ರರ ಮರಣಕ್ಕೆ ಕಾರಣವಾಯಿತು. ದುರ್ಯೋಧನನ ಮರಣದ ಹಿಂದಿನ ರಾತ್ರಿ ಕೃಷ್ಣನು ಗಾಂಧಾರಿಗೆ ಸಾಂತ್ವನ ಹೇಳಲು ಭೇಟಿ ನೀಡಿದನು. ಕೃಷ್ಣನು ತಿಳಿದು ಯುದ್ಧವನ್ನು ಕೊನೆಗೊಳಿಸಲಿಲ್ಲ ಎಂದು ಗಾಂಧಾರಿ ಭಾವಿಸಿದಳು. ಕೋಪ ಮತ್ತು ದುಃಖದ ಭರದಲ್ಲಿ ಗಾಂಧಾರಿಯು ಯದುವಂಶದ ಎಲ್ಲರೊಂದಿಗೆ ಕೃಷ್ಣನು 36 ವರ್ಷಗಳ ನಂತರ ನಾಶವಾಗಲೆಂದು ಶಪಿಸುತ್ತಾಳೆ. ಯಾದವರು ಅಹಂಕಾರಿಗಳು ಮತ್ತು ಅಧರ್ಮಿರಾಗಿದ್ದಾರೆ ಎಂದು ಕೃಷ್ಣನು ಸ್ವತಃ ತಿಳಿದಿದ್ದನು. ಆದ್ದರಿಂದ ಅವನು ಗಾಂಧಾರಿಯ ಮಾತಿಗೆ ತಥಾಸ್ತು ಎಂದನು. 36 ವರ್ಷಗಳ ನಂತರ ಒಂದು ಉತ್ಸವದಲ್ಲಿ ಯಾದವರ ನಡುವೆ ಕಾಳಗ ನಡೆದು ಒಬ್ಬರನ್ನೊಬ್ಬರು ಕೊಂದರು. ಕೃಷ್ಣನ ಸಹೋದರ ಬಲರಾಮ ಯೋಗದ ಮೂಲಕ ದೇಹವನ್ನು ತ್ಯಜಿಸಿದನು. ಕೃಷ್ಣನು ಈಗಿನ ಗುಜರಾತಿನಲ್ಲಿರುವ ಭಾಲ್ಕ ತೀರ್ಥದ ಕಾಡಿಗೆ ತೆರಳಿ ಮರದ ಕೆಳಗೆ ಧ್ಯಾನ ಮಾಡಲು ಪ್ರಾರಂಭಿಸಿದನು. ನಂತರ ಬೇಟೆಗಾರ ಜಾರನು ಜಿಂಕೆಯನ್ನು ಬೇಟೆಯಾಡುವಾಗ ಅವನ ಬಾಣ ಜಿಂಕೆಯ ಬದಲಾಗಿ ಕೃಷ್ಣನ ಎಡಪಾದಕ್ಕೆ ನಾಟಿತು. ಇದರಿಂದ ಕೃಷ್ಣನಿಗೆ ಮಾರಣಾಂತಿಕವಾಗಿ ಗಾಯವಾಯಿತು. ತಕ್ಷಣ ಜಾರನು ತನ್ನ ತಪ್ಪನ್ನು ಅರಿತುಕೊಂಡು ರಕ್ತಸ್ರಾವವಾಗುತ್ತಿರುವ ಕೃಷ್ಣನ ಬಳಿ ಬಂದು ಕ್ಷಮೆ ಕೇಳಿದಾಗ ಕೃಷ್ಣನು ಜಾರನಿಗೆ ಹೇಳಿದನು, ಓ ಜರ, ನೀನು ನಿನ್ನ ಹಿಂದಿನ ಜನ್ಮದಲ್ಲಿ ವಾಲಿಯಾಗಿದ್ದೆ. ತ್ರೇತಾಯುಗದಲ್ಲಿ ರಾಮನಾಗಿ ನಾನೇ ನಿನ್ನನ್ನು ಕೊಂದಿದ್ದೆ. ಇದರಿಂದ ಈ ಜನ್ಮದಲ್ಲಿ ನಿನಗೊಂದು ಅವಕಾಶ ಸಿಕ್ಕಿತು ಮತ್ತು ಈ ಪ್ರಪಂಚದ ಎಲ್ಲಾ ಕ್ರಿಯೆಗಳೂ ನಾನು ಬಯಸಿದಂತೆ ಆಗುತ್ತದೆ. ಇದಕ್ಕಾಗಿ ನೀನು ಚಿಂತಿಸಬೇಕಾಗಿಲ್ಲ ಎಂದು ಜಾರನಿಗೆ ಹೇಳಿ ತನ್ನ ಭೌತಿಕ ದೇಹದೊಂದಿಗೆ ತನ್ನ ಶಾಶ್ವತ ನಿವಾಸವಾದ ವೈಕುಂಠಕ್ಕೆ ನಿರ್ಗಮಿಸಿದನು. ಈ ರೀತಿ ಕೃಷ್ಣನ ಸಾವು ದ್ವಾಪರ ಯುಗದ ಅಂತ್ಯವನ್ನು ಮತ್ತು ಕಲಿಯುಗದ ಪ್ರಾರಂಭವನ್ನು ಸೂಚಿಸುತ್ತದೆ. ಇದೇ ರೀತಿ ಮಾಹಿತಿಗಳಿಗಾಗಿ ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ ಲೈಕ್ ಮಾಡಿ, ಫಾಲೋ ಮಾಡಿ.